ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇದು ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ. ಈ ಥರ ದಪ್ಪ ಅಕ್ಷರ ಇರ್ತಕ್ಕಂತಹ ಒಂದು ಪುಸ್ತಕವನ್ನು ನೀವು ತಗೊಳ್ಳಿ. ಇದರಲ್ಲಿ ನಿಮಗೆ ಸ್ಪಷ್ಟವಾಗಿ ಮತ್ತು ದೊಡ್ಡದಾಗಿ ಕಾಣುತ್ತೆ, ನೀಟಾಗಿ ನಿಮಗೆ ಓದಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಇವಾಗ ಶ್ರೀ ಲಲಿತಾ ಸಹಸ್ರನಾಮ ಓದೋದ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇನ್ನು ಆಷಾಢ ಮಾಸ ಪ್ರಾರಂಭ ಆಗುತ್ತೆ, ಹಾಗೆ ಶ್ರಾವಣ, ದಸರಾ, ಹೀಗೆ ಒಂದರ ಹಿಂದೆ ಒಂದು ಹಬ್ಬಗಳು, ದೇವಿಯ ಆರಾಧನೆ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ಲಲಿತಾ ಸಹಸ್ರನಾಮ ಓದೋದ್ರಿಂದ ಅದರ ಒಂದು ಮಹತ್ವ, ಅದರ ಒಂದು ಪ್ರಭಾವ, ಇದೆಲ್ಲದರ ಒಂದು ಬಗ್ಗೆ ನಿಮಗೀಗಾಗಲೇ ಸಾಕಷ್ಟು ಗೊತ್ತಿರುತ್ತೆ. ಆದರೆ ಅದನ್ನು ಓದೋದು ಹೇಗೆಗೋ ಓದೋದ್ರಿಂದ ಅದರ ಫಲ ಸಿಗದೆ ಹೋಗ್ಬೋದು ಅಂತ ಕೂಡ ಹಿರಿಯರು ಹೇಳ್ತಾರೆ. ಹಾಗಾಗಿ ಸ್ಪಷ್ಟವಾಗಿ ನೀಟಾಗಿ ಓದೋದನ್ನು ಕೂಡ ಅಭ್ಯಾಸ ಮಾಡೋದು ಒಳ್ಳೆಯದು. ಹಾಗಾಗಿ ಸ್ನೇಹಿತರೆ, ನಾನು ನಿಮಗೆ ಇಲ್ಲಿ ಯಾವ ರೀತಿ ಒಂದು ಲಲಿತಾ ಸಹಸ್ರನಾಮವನ್ನು ಓದಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಆ ದೇವಿ ಆದಿಶಕ್ತಿ ಪರಾಶಕ್ತಿಯ ಒಂದು ಆರಾಧನೆ ಮಾಡೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೇ ಒಂದು ದುಷ್ಟ ಶಕ್ತಿಗಳು ನಮ್ಮ ಮೇಲೆ ಇದ್ದರೆ ಆ ದುಷ್ಟ ಶಕ್ತಿ ಕೂಡ ನಾಶ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಈ ಒಂದು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದನ್ನು ಹೇಗೆ, ಯಾವ ರೀತಿ ಪಾರಾಯಣ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀಟಾಗಿ ನೀವು ಸ್ಪಷ್ಟವಾಗಿ ಓದೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಬೇಗ ಬೇಗ ಅಂದರೆ ಹದಿನೈದು ನಿಮಿಷದಲ್ಲಿ ನೀವು ಓದಿ ಮುಗಿಸ್ಬೋದು. ಪ್ರತಿದಿನ ಸಂಜೆ ಅಥವಾ ನೀವು ಬೆಳಗ್ಗೆ ಕೂಡ ಇದನ್ನು ಓದ್ಕೋಬೋದು. ಹೀಗೆ ಓದೋದ್ರಿಂದ ನಿಮಗೆ ಅನೇಕ ರೀತಿಯ ಒಳ್ಳೆಯ ಒಂದು ಫಲಗಳು ಸಿಗೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾವು ಇದನ್ನು ಓದುವ ರೀತಿಯನ್ನು ನೋಡೋಣ ಬನ್ನಿ. ನೋಡಿ, ಪೇಜ್ ನಂಬರ್ ಇಪ್ಪತ್ತೊಂದರಿಂದ ನಾವು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಅಂತ ಹೇಳಿ. ಇದರಲ್ಲಿ ನೀವು ಏನು ಧ್ಯಾನಂ ಅಂತ ಏನಿದೆಯಲ್ಲ ಅಲ್ಲಿಂದ ಪ್ರಾರಂಭ ಮಾಡಬೇಕಾಗುತ್ತೆ. ಮುಂದೆ ಅಂದರೆ ಮೊದಲಿರ್ತಕ್ಕಂಥದ್ದೇನು ಓದೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿಂದಾನೇ ನೀವು ಅಂದರೆ ಸಿಂಧೂರಾರುಣಂ ಇಲ್ಲಿಂದಾನೇ ನೀವು ಓದೋಕ್ಕೆ ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಹಾಗಿದ್ರೆ ಪ್ರಾರಂಭ ಮಾಡೋಣ ಬನ್ನಿ. ಸಿಂಧೂರಾರುಣ ವಿಗ್ರಹ ತ್ರಿನಯನಂ ಮಾಣಿಕ್ಯ ಮೌಳಿ ಸ್ಫುರತ್ ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಆಪೇನ ವಕ್ಷೋರುಹಾಂ. ನೋಡಿ, ಇದನ್ನು ನಾವು ಸಿಂಧೂರಾರುಣ ವಿಗ್ರಹಂ ತ್ರಿನಯನಂ ಮಾಣಿಕ್ಯ ಮೌಳಿ ಸ್ಫುರತ್ ತಾರಾನಾಯಕ ಶೇಖರಾಂ ಸ್ಮಿತಮುಖೀಂ ಆಪೇನ ವಕ್ಷೋರುಹಾಂ ಪಾಣಿಪ್ಯ ಮಲಿಪೂರ್ಣ ರತ್ನಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥ ರಕ್ತಚರಣಾಂ ಧ್ಯಾಯೇತ್ಪರಾಂಬಿಕಾ ಓಂ ಅಂತ ಓಂಕಾರ ಹೇಳ್ಬೋದು. ಇದನ್ನು ನಾವು ಫಾಸ್ಟಾಗಿ ಓದಿದಾಗ ಪಾಣಿಭ್ಯಮಲಿಪೂರ್ಣ ರತ್ನಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥ ರಕ್ತಚರಣಾಂ ಧ್ಯಾಯೇತ್ಪರಾಂಬಿಕಾಂ. ಈ ರೀತಿ ನಾವು ಫಸ್ಟ್ ಇದನ್ನು ಓದ್ಕೋಬೇಕು. ನೆಕ್ಸ್ಟ್ ನೀವು ಅರುಣಾಂ ಕರುಣಾಂ ಇದೇನು ಓದೋದು ಬೇಡ. ಇದಿಷ್ಟನ್ನು ನೀವು ಬೇಕಿದ್ರೆ ಮೂರು ಸಲ ಹೇಳ್ಬೋದು, ಇಲ್ಲ ಒಂದು ಸಾರಿ ಹೇಳಿ ನಂತರ ನೀವು ಇಲ್ಲಿಗೆ ಬರಬೇಕಾಗತ್ತೆ. ನೋಡಿ, ಅತ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಂ ಪ್ರಾರಂಭ, ಇಲ್ಲಿಂದ ನೀವು ಓದ್ತಾ ಹೋಗಬೇಕಾಗತ್ತೆ. ಅದಿಷ್ಟನ್ನು ಹೇಳ್ಕೊಂಡಾದ್ಮೇಲೆ ಯಾವುದನ್ನು ಅಂತ ಹೇಳಿದರೆ, ಈಗ ನಾನು ನಿಮಗೆ ಮೊದಲೇ ತೋರಿಸಿದ್ನಲ್ಲ, ಅದನ್ನು ನೀವು ಹೇಳಿದ ಮೇಲೆ ಅಂದರೆ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಂ ಮಾಣಿಕ್ಯ ಮೌಳಿಸ್ಫುರತ್ತಾರಾ ನಾಯಕ ಶೇಖರಾಂ ಸ್ಮಿತಮುಖೀಂ ಆಪೇನ ವಕ್ಷೋರುಹಾಂ ಪಾಣಿಭ್ಯ ಮಲಿಪೂರ್ಣರತ್ನಚಷಕಂ ರಕ್ತೋತ್ಫಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥ ರಕ್ತಚರಣಾಂ ಧ್ಯಾಯೇತ್ಪರಾಂಬಿಕಾ. ಇದಿಷ್ಟು ಹೇಳಿದ ಮೇಲೆ ನೀವು ಇಲ್ಲಿಂದ ಪ್ರಾರಂಭ ಮಾಡಬೇಕು. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀ ಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಕಾರಾಂಕುಶೋಜ್ವಲ ಮನೋರೂಪೇಕ್ಷ ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲ ಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. ನೋಡಿ, ಇದನ್ನು ನೀವು ಪ್ರತಿದಿನ ಅಭ್ಯಾಸ ಮಾಡಿ ಆಮೇಲೆ ನೀವು ಫಾಸ್ಟಾಗಿ ಓದ್ಕೋಬೋದು. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷ ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ. ನೋಡಿ, ಹೀಗೆ ನಾವು ಮೊದಲು ಅಭ್ಯಾಸ ಆದಮೇಲೆ ನೀವು ಹೇಗಾದರೂ ಎಷ್ಟು ಫಾಸ್ಟಾಗಾದರೂ ಓದ್ಬೋದು. ಆದರೆ ಸ್ಪಷ್ಟವಾಗಿರಲಿ, ನೀಟಾಗಿರಲಿ, ಭಕ್ತಿಯಿಂದ ಲಲಿತಾ ಸಹಸ್ರನಾಮ ಓದ್ತಾ ಹೋದಾಗೆ ನಿಮಗೆ ಅದರ ಒಂದು ಮಹತ್ವ, ಅದರ ಒಂದು ಫಲ, ಅದರ ಒಂದು ಪರಿಣಾಮ ಗೊತ್ತಾಗ್ತಾ ಹೋಗುತ್ತೆ. ಹಾಗಿದ್ರೆ ಇನ್ನು ವಿಡಿಯೋದಲ್ಲಿ ಮುಂದಿನ ಭಾಗವನ್ನು ಓದುವ ಕ್ರಮ ನೋಡೋಣ ಸ್ನೇಹಿತರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.